ಕಾಂಗ್ರೆಸ್ ಪಕ್ಷಕ್ಕೆ. ರಟ್ಟಿಹಳ್ಳಿ ಬ್ಲಾಕ್ ಕಾಂಗ್ರೆಸ್ ಸಮಿತಿಯಿಂದ ಆಯೋಜಿಸಿರುವ ರಟ್ಟಿಹಳ್ಳಿ ಪಟ್ಟಣ ಪಂಚಾಯತ್ ಚುನಾವಣೆಯ ಕೊನೆ ಹಂತದ ಈ ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ನಮ್ಮ ಬ್ಲಾಕ್ ಸಮಿತಿಯ ಅಧ್ಯಕ್ಷರು ಆತ್ಮೀಯರಾದಂಥ ಸನ್ಮಾನ್ಯ ಶ್ರೀ PD ಬಸವನಗೌಡರವರೇ, ಈ ಒಂದು
ಬ್ರೈಟ್ನೆಸ್ ಎಷ್ಟು ಇದು?
ಹಾಂ ಐತೆ, ನಾನು ವಿಡಿಯೋ ಇದು ಜಾಸ್ತಿ ಹೋಗತ್ತೆ ಚಾರ್ಜ್.
ಪ್ರಚಾರಾರ್ಥವಾಗಿ ನಮ್ಮ ಪಟ್ಟಣಕ್ಕೆ ಆಗಮಿಸಿರುವ ಕರ್ನಾಟಕ ಘನ ಸರ್ಕಾರದ ಜವಳಿ, ಕಬ್ಬು, ಸಕ್ಕರೆ ಮತ್ತು APMC ಸಚಿವರು, ಹಾವೇರಿ ಜಿಲ್ಲಾ ಉಸ್ತುವಾರಿ ಸಚಿವರು,
ಔಟ್ಪುಟ್ ಹೆಂಗೆ ಇರ್ತದೆ? ಬ್ರೈಟ್ ಇರ್ತದೆ. ಮೊದಲು ನೋಡ್ತೇನೆ ನಾನು.
ನೀನು ನೋಡ್ತಾರೆ, ಅಲ್ಲಿ ಮಾತಾಡ್ದು
ಅತ್ಯಂತ ಕ್ರಿಯಾಶೀಲರಾಗಿ ಹಾವೇರಿ ಜಿಲ್ಲೆಯ 8 ತಾಲೂಕಿನ ಸಮಗ್ರ ಅಭಿವೃದ್ಧಿಗಾಗಿ ಹೋರಾಟ ಮಾಡುತ್ತಿರುವ ಅನೇಕ ಅಭಿವೃದ್ಧಿ ಕಾರ್ಯಗಳನ್ನು ಜಾರಿಗೆ ತಂದು ಈಗಾಗಲೇ ಕಾರ್ಯಾರಂಭ ಮಾಡಿರ್ತಕ್ಕಂಥ ನಮ್ಮೆಲ್ಲರ ಮಾರ್ಗದರ್ಶಕರು, ಈ ಹಿರಿಯ ರಾಜಕಾರಣಿಗಳಾದಂಥ ಸನ್ಮಾನ್ಯ ಶ್ರೀ ಶಿವಾನಂದ ಪಾಟೀಲ್ ಸಾಹೇಬ್ರವರೇ, ಈ ಎರಡೂ ತಾಲೂಕಿನ ಜನಪ್ರಿಯ ಶಾಸಕರು, ಹಿರಿಯರಾದಂಥ ಸನ್ಮಾನ್ಯ ಶ್ರೀ UB Banakar ಸಾಹೇಬ್ರವರೇ, ತುಂಗಾ ಮೇಲ್ದಂಡೆಯ ಹೋರಾಟಗಾರರು, ಸಹಕಾರಿ ಧುರೀಣರು, ಈ ತಾಲೂಕಿನ ಹಿಂದಿನ ಶಾಸಕರು, ಹಿರಿಯರಾದಂಥ ಸನ್ಮಾನ್ಯ ಶ್ರೀ BH ಬಂದಿಗೌಡರವರೇ, ಗ್ಯಾರಂಟಿ ಅನುಷ್ಠಾನ ಸಮಿತಿಯ ರಾಜ್ಯ ಘಟಕದ ಉಪಾಧ್ಯಕ್ಷರು, ಹಿರಿಯರಾದಂಥ ಸನ್ಮಾನ್ಯ ಶ್ರೀ SR Patil ಅವರವರೇ, ನಮ್ಮ ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷರು, ನಮ್ಮೆಲ್ಲರ ಮಾರ್ಗದರ್ಶಕರು, ಹಿರಿಯರಾದಂಥ ಶ್ರೀ SFN ಗಾಜಿಗೌಡರವರೇ, ಹಿರೇಕೆರೂರು ಬ್ಲಾಕ್ ಸಮಿತಿ ಅಧ್ಯಕ್ಷರಾದಂಥ ಶ್ರೀ ರಮೇಶಣ್ಣ ಮಡಿವಾಳ್ ಅವರೇ, ರಟ್ಟಿಹಳ್ಳಿ ಪಟ್ಟಣದ ನಮ್ಮ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದಂಥ ಪರಮೇಶಣ್ಣವರೇ, ವೇದಿಕೆ ಮೇಲೆ ಆಸೀನರಾಗಿರುವ ಗೌರವಾನ್ವಿತ ಎಲ್ಲ ನಮ್ಮ ಪಕ್ಷದ ಹಿರಿಯ ನಾಯಕರೇ, ಜಿಲ್ಲಾ ಘಟಕದ ಪದಾಧಿಕಾರಿಗಳೇ, ಮುಂಚೂಣಿ ಘಟಕದ ಅಧ್ಯಕ್ಷರು, ಪದಾಧಿಕಾರಿಗಳೇ, ನಮ್ಮ ಎರಡೂ ಬ್ಲಾಕಿನ ಪದಾಧಿಕಾರಿಗಳೇ, ನಮ್ಮ ಪಟ್ಟಣ ಪಂಚಾಯಿತಿಯ 15 ಜನ ನಮ್ಮ ಪಕ್ಷದ ಅಧಿಕೃತ ಅಭ್ಯರ್ಥಿಗಳೇ ಮತ್ತು ಚುನಾವಣೆಯನ್ನ ಮಾಡಿರ್ತಕ್ಕಂಥ ನಮ್ಮ ಎಲ್ಲ ಗೌರವಾನ್ವಿತ ಹಿರಿಯರೇ, ಸಹೋದರರೇ, ಸಹೋದರಿಯರೇ, ನಾನೇನಾದ್ರು
ಸರಿ ಹಂಗೆ ಇಡು.
ತಮ್ನೇಲ್ ಹಾಕ್ಲಿಲ್ಲ.
ಪ್ರಾಸ್ತಾವಿಕವಾಗಿ ಒಂದು 2 ನಿಮಿಷ ಮಾತಾಡ್ತೀನಿ. ಈಗಾಗಲೇ ಹಲವಾರು ಸಭೆಗಳಲ್ಲಿ ಮಾತಾಡಿದ್ದೆ. ಬಹಳ ಅತ್ಯಂತ ಮಹತ್ವದ ಘಟ್ಟಕ್ಕೆ ಬಂದಿದ್ದೀವಿ ನಾವು. ಇನ್ನು ಕೇವಲ ಈಗ 5:45, 5:50 ಆಗಿದೆ. ಇನ್ನು 72 ಗಂಟೆಗಳ ಕಾಲ ಕಣ್ಣು ಕಣ್ಣಾಗಿ ಇಡೀ ಮೈ ನಾವು ಕಣ್ಣಾಗಬೇಕು. ಇಡೀ ಮೈ ನಾವು ಕಣ್ಣಾಗಿ ನಾವು ಎಚ್ಚರದಿಂದ ಇದ್ದು ಈ ಯುದ್ಧವನ್ನ ನಾವು ಎದುರಿಸಬೇಕಾಗ್ತದೆ. ನಾವು ಯಾಕಿಷ್ಟು ಒತ್ತು ಕೊಟ್ಟು ಹೇಳ್ತೀನಪ್ಪ ಅಂದ್ರೆ, ಪಟ್ಟಣ ಪಂಚಾಯಿತಿ ನಿಮಗೆ ಎಷ್ಟು ಮಹತ್ವ ಇದೆ ಗೊತ್ತಿಲ್ಲ, ನಮಗೆ ಮಾತ್ರ ಬಹಳ ಮಹತ್ವ ಇದೆ.
ಹಾವೇರಿ ಜಿಲ್ಲೆಯಲ್ಲಿ ನಡೆತಕ್ಕಂಥ ಒಂದು ಸಣ್ಣ ಗ್ರಾಮ ಪಂಚಾಯತಿಯಿಂದ ಹಿಡ್ಕೊಂಡು ದೊಡ್ಡ ಎಲೆಕ್ಷನ್ವರೆಗೂ ನಮ್ಮ ಪಾರ್ಟಿಗೆ ಬಹಳ ಮಹತ್ವದ ಚುನಾವಣೆ. ಆದ್ರಿಂದ ನಾವೆಲ್ಲರೂ ನಮ್ಮ ಜಿಲ್ಲಾ ಕಾಂಗ್ರೆಸ್ ಸಮಿತಿಯಿಂದ ಕಳೆದ 6 ದಿನಗಳ 7 ದಿನಗಳಿಂದ ಎಲ್ಲ ನಮ್ಮ ತಾಲೂಕಿನಿಂದ ನಮ್ಮ ಪಕ್ಷದ ಅನೇಕ ಕಾರ್ಯಕರ್ತರು, ಗ್ಯಾರಂಟಿ ಸಮಿತಿ ಅಧ್ಯಕ್ಷರುಗಳು, ಬ್ಲಾಕ್ ಸಮಿತಿ ಅಧ್ಯಕ್ಷರುಗಳು, ಜಿಲ್ಲಾ ಪದಾಧಿಕಾರಿಗಳು, ಬ್ಲಾಕ್ ಸಮಿತಿ ಅಧ್ಯಕ್ಷರುಗಳು ಪ್ರತಿಯೊಬ್ಬರು ಬಂದಿದ್ದಾರೆ. ನಮ್ಮ ಜೊತೆಗಿರ್ತಕ್ಕಂಥ ವಿವಿಧ ಸಮಾಜಗಳ ಅಧ್ಯಕ್ಷರು ಸಹ ನಿಮ್ಮ ಚುನಾವಣೆ ಮಾಡಲಿಕ್ಕೆ ಬಂದಿದ್ದಾರೆ. ಇವತ್ತು ಒಂದು ಓಟು ಸಹ, ಕಟ್ಟ ಕಡೆ ಒಂದು ಓಟು ಸಹ ನಮ್ಮ ಪಾರ್ಟಿಗೆ ನಿಮಗೆ ಅನಿವಾರ್ಯ. ಇವತ್ತು ಸಲೀಂ ಅಹ್ಮದ್ ಅವರನ್ನ, ಸನ್ಮಾನ್ಯ ಶ್ರೀ ಆಂಜನೇಯವರನ್ನ ಇಲ್ಲಿ ವೀಕ್ಷಕರನ್ನಾಗಿ ಹಾಕಿದ ಮೇಲೆ 2-3 ಸಭೆಗಳನ್ನ ಮಾಡಿದ ಮೇಲೆ ನಮ್ಮ ಪಕ್ಷದ ಹಿರಿಯ ನಾಯಕರು, ನಮ್ಮ UB Banakar ಸಾಹೇಬರು, ಬನ್ನಿಗೌಡ ಸಾಹೇಬರು, ನಮ್ಮ ವಸಂತನ ದೇವಾಗೌಡರು, PD ಬಸನಗೌಡರು, ಇಲ್ಲಿ ಎಲ್ಲ ನಾಯಕರು ಸಾಮಾಜಿಕ ನ್ಯಾಯದ ಅಡಿಯಲ್ಲಿ ಎಲ್ಲ ಜಾತಿ ವರ್ಗಗಳನ್ನ ನೋಡಿಕೊಂಡು ಪ್ರತಿಯೊಂದು ಜಾತಿ ವರ್ಗಗಳಿಗೂ ಟಿಕೆಟ್ ಕೊಡಬೇಕಂತ ನಿರ್ಧಾರ ಮಾಡಿಕೊಂಡು ಎಲ್ಲ ಜಾತಿ ವರ್ಗಗಳಿಗೂ ಇವತ್ತು ಪ್ರಾತಿನಿಧ್ಯ ಕೊಟ್ಟಿದ್ದಾರೆ. ಈ ಒಂದು ಪ್ರಾತಿನಿಧ್ಯ ಸಿಗೋದು ಯಾವ್ದಾದ್ರು ಪಾರ್ಟಿ ಐತಪ್ಪ ಅಂದ್ರೆ ಅದು ಕಾಂಗ್ರೆಸ್ ಪಾರ್ಟಿ ಮಾತ್ರ. ಇವತ್ತು ಅಭಿವೃದ್ಧಿ ಕಡೆ ಒಂದು ಕಡೆ ನಾವು ತುಲನೆ ಮಾಡಬೇಕಾಗಿದೆ. ಇವತ್ತು ಕಳೆದ 5 ವರ್ಷಗಳಿಂದ ಹಿಂದಿದ್ದಂತಹ ಶಾಸಕರು ಮಂತ್ರಿಗಳಾಗಿ ರಾಜ್ಯದಿಂದ ಏನು ಅನುದಾನ ತಂದಿದ್ದಾರೆ ಅಂತ ನೀವು ತುಲನೆ ಮಾಡಬೇಕು. ಈಗ UB Banakar ಸಾಹೇಬರು 2 ವರ್ಷಗಳಿಂದ ನೀವೇನು ಅತ್ಯಂತ ಹೆಚ್ಚು ಓಟುಗಳಿಂದ ಅವರನ್ನ ಜೈಬೇರಿ ಮಾಡಿಸಿದ ಮೇಲೆ 2 ವರ್ಷಗಳಿಂದ ಬಂದಂತ ಕೆಲಸಗಳನ್ನ ನೀವು ಇದನ್ನು ಮಾಡಿದ್ರೆ ಡಿಫರೆನ್ಸ್ ಏನಿದೆ ಅಂತಕೊಂಡು ನೀವು ಸ್ಟಡಿ ಮಾಡಿ. ಪಂಚ ಗ್ಯಾರಂಟಿಗಳನ್ನ ಕೊಟ್ಟಂತ ಏಕೈಕ ಸರ್ಕಾರ ಈ ದೇಶದಲ್ಲಿ ಯಾವುದಾದ್ರೂ ಇದ್ದರೆ ಅದು ಸಿದ್ದರಾಮಯ್ಯ DK Shivakumar ನೇತೃತ್ವದ ಕಾಂಗ್ರೆಸ್ ಪಕ್ಷದ ಸರ್ಕಾರ. ಇವತ್ತು ನಮ್ಮ ಗ್ಯಾರಂಟಿ ಯೋಜನೆಗಳನ್ನ ವಿವಿಧ ರಾಜ್ಯಗಳಲ್ಲಿ ಕಾಪಿ ಮಾಡ್ತಾ ಇದ್ದಾರೆ. ನಾ ಹಿಂದಿನ ಸಭೆಯಲ್ಲಿ ಹೇಳಿದ್ದೇನೆ, ಮಹಾರಾಷ್ಟ್ರದಲ್ಲಿ ಇವತ್ತು ಕಾಪಿ ಮಾಡಿದ್ದಾರೆ, ದಿಲ್ಲಿಯಲ್ಲಿ ಕಾಪಿ ಮಾಡಿದ್ದಾರೆ, ಹಿಮಾಚಲ ಪ್ರದೇಶದಲ್ಲಿ ಕಾಪಿ ಮಾಡಿದ್ದಾರೆ. ಇವತ್ತು ಬಿಹಾರ ರಾಜ್ಯದಲ್ಲಿ ಸಹ ಇವತ್ತು ಬಿಜೆಪಿ ಈ ಗ್ಯಾರಂಟಿ ಯೋಜನೆಗಳನ್ನ ಇವತ್ತು ಆಶ್ವಾಸನೆ ಕೊಟ್ಟು ಅಧಿಕಾರಕ್ಕೆ ಬರುವ ಹಂಬಲವನ್ನು ಇಟ್ಟಿದ್ದಾರೆ. ಇವತ್ತು ಇಷ್ಟೆಲ್ಲ ಇವತ್ತು 2,000 ಕೋಟಿ ಯೋಜನೆಗಳನ್ನು ಕೊಟ್ಟು ಸಹ ಇವತ್ತು ಅಭಿವೃದ್ಧಿಗೆ ಹಣ ಇಲ್ಲ ಅಂತ ಇದ್ದಾರೆ. ಯಾವ ಮುಖದಿಂದ ಇವತ್ತು ಬಿಜೆಪಿ ಹೇಳ್ತಾ ಇದ್ದಾರೆ ಅಂತ ಗೊತ್ತಾಗ್ತಾ ಇದೆ. ಇವತ್ತು ಮೊನ್ನೆ ತಾನೇ UB Banakar ಅವರು ಕ್ಯಾಬಿನೆಟ್ನಲ್ಲಿ 52 ಕೋಟಿಗಿಂತ ಹೆಚ್ಚು ಹಣವನ್ನ ಮದರ್ ಮಾಸ್ತರ್ ಕೆರೆಗೆ ಅಭಿವೃದ್ಧಿ ಕರ್ನಾಟಕ ಯೋಜನೆಗೆ.
ಮೈನಾರಿಟಿ ಸಲುವಾಗಿ ಇವತ್ತು ಹಿಂದೆ ಇದ್ದಂತ ಸರ್ಕಾರ ಒಂದು ಬಿಡಿಗಾಸನ್ನು ಕೊಟ್ಟಿಲ್ಲ. ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದ ಮೇಲೆ 100 ಕೋಟಿ ರೂಪಾಯಿ ಯೋಜನೆಯನ್ನು ಇವತ್ತು ಜಿಲ್ಲೆಯ ಎಲ್ಲ ತಾಲೂಕುಗಳಿಗೆ ಕೊಟ್ಟಿದ್ದೇವೆ. ಅಲ್ಪಸಂಖ್ಯಾತ ಕಾಲೋನಿ ಅಭಿವೃದ್ಧಿಗೆ ಹೋದ ವರ್ಷ 5 ಕೋಟಿ, ಈ ವರ್ಷ 8 ಕೋಟಿ ಕೊಡ್ತಾ ಇದ್ದೇವೆ. ಇವತ್ತು ಹಾವೇರಿ ಜಿಲ್ಲೆಯಲ್ಲಿ ಅಲ್ಪಸಂಖ್ಯಾತ ಮಕ್ಕಳು ಎಲ್ಲ ಕಡೆ ಒಳ್ಳೆ ಶಿಕ್ಷಣನ ಪಡಿಬೇಕಂತ ತಿಳ್ಕೊಂಡು 100 ಕೋಟಿ ರೂಪಾಯಿ ಯೋಜನೆಗಳಲ್ಲಿ ಇವತ್ತು ಹಾಸ್ಟೆಲ್ ಮತ್ತು ಶಾಲಾ ಕಟ್ಟಡ ನಿರ್ಮಿಸಲಿಕ್ಕೆ ರೆಡಿ ಮಾಡಿದ್ದಾರೆ. ಅತ್ಯಂತ ಹಿಂದುಳಿದ ವರ್ಗಗಳ ಹಾಸ್ಟೆಲ್ಗಳಿಗೆ ಇವತ್ತು ಅನುದಾನ ಬಂದಿದೆ. ಕಳೆದ ಬಿಜೆಪಿ ಸರ್ಕಾರದಲ್ಲಿ ಇಡೀ ಜಿಲ್ಲೆಯಲ್ಲಿ ಒಂದು ಬಿಡಿಗಾಸು ಸಹ ಹಾಸ್ಟೆಲ್ ಕಟ್ಟಡಕ್ಕೆ ಬಂದಿಲ್ಲ. ಇವತ್ತು ಅರ್ಥ ಮಾಡ್ಕೋಬೇಕು ನೀವು. ಪಂಚ ಗ್ಯಾರಂಟಿ ಕೊಟ್ಟು 52,000 ಕೋಟಿಯನ್ನು ಖರ್ಚು ಮಾಡ್ತಾ ಇದ್ದು ಸತತವಾಗಿ ಅಭಿವೃದ್ಧಿ ಕೆಲಸಗಳನ್ನ ಇವತ್ತು ನಮ್ಮ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು, ನಮ್ಮ ಸರ್ಕಾರ ಇವತ್ತು ಮಾಡ್ತಾ ಇದೆ. ಅದಕ್ಕೆ ನಾನು ಇಷ್ಟೇ ಹೇಳೋದು, ಇನ್ನು ಕೇವಲ 72 ಗಂಟೆಗಳ ಕಾಲ. ಇವತ್ತು ನಾನು ಬಹಳ 15 ಜನ ಇಂಟರ್ವ್ಯೂ ತಗೊಂಡೆ. ಬಹಳ ಜನಕ್ಕೆ ಅತಿ ಆತ್ಮವಿಶ್ವಾಸ ಇದೆ, ಸಂತೋಷ, ಗೆದ್ದೇ ಗೆಲ್ತೇವೆ ಅಂತ ಅನ್ನೋದು ವಿಶ್ವಾಸ ಇದೆ, ಅದು ಸಂತೋಷ. ಆದರೆ ಆಮೇಲೆ ತಿಪ್ಪಣ್ಣವರು ಸಹ ಈ ಸಭೆಗೆ ಪೂರ್ವಕ ಸ್ವಾಗತ ಕೋರುತ್ತೇನೆ. ಬರ್ರಿ ಬರ್ರಿ. ಅದಕ್ಕೆ ನಾನು ದಯವಿಟ್ಟು ನಮ್ಮ ಅಭ್ಯರ್ಥಿಗಳಿಗೆ ಹೇಳ್ತೀನಿ, ನಮ್ಮ ಸೂರ್ಯದಲ್ಲಿ ಪೂರ್ವದಲ್ಲಿ ಸೂರ್ಯ ಹುಟ್ಟೋದು ಎಷ್ಟು ಸತ್ಯ, ರಟ್ಟಿಹಳ್ಳಿ ಪಟ್ಟಣ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ ಪಕ್ಷದ ಧ್ವಜ ಹಾರಿಸೋದು ಅಷ್ಟೇ ಸತ್ಯ. ಅದಕ್ಕೆ ನಾವೊಂದು ಪ್ರತಿಜ್ಞೆ ಪಡಬೇಕು, ಸಂಕಲ್ಪ ಪಡಬೇಕು. 15 ಸೀಟುಗಳು ಗೆಲ್ಲಲಿಕ್ಕೆ ನಾವು ಪ್ರಾಮಾಣಿಕವಾದ ಪ್ರಯತ್ನ ಮಾಡಬೇಕು. ಎಲ್ಲರೂ ದಯವಿಟ್ಟು ಇನ್ನು ಕೇವಲ 72 ಗಂಟೆಗಳ ಕಾಲ ಮಾತ್ರ ಇದೆ. ಅದಕ್ಕೆ ಎಲ್ಲರೂ ನಾವು ಬಹಳ ಶ್ರದ್ಧೆಯಿಂದ, ಪ್ರಾಮಾಣಿಕವಾಗಿ, ಎಚ್ಚರದಿಂದ ಒಂದೊಂದು ಓಟುಗಳು ಸಹ ಬಹಳ ಇಂಪಾರ್ಟೆಂಟ್ ಅಂತ ತಿಳಿದುಕೊಂಡು ನಾಳಿಂದಲೇ ಬೆಳಗ್ಗಿಂದಲೇ ಪ್ರತಿ ಮನೆ ಮನೆಗೆ ಹೋಗಿ ಇನ್ನೂ ಒಂದು ಬಿಟ್ಟು 20 ಸಲ ಚುನಾವಣಾ ಪ್ರಚಾರ ಮಾಡೋದಿರ್ಬೋದು. ಮತ್ತು ನಾಡಿದ್ದು ಪ್ರತಿ ಬೂತಿನಲ್ಲಿ ಕನಿಷ್ಠ 50 ಜನ ನಮ್ಮ ಕಾರ್ಯಕರ್ತರು ಹೊರಗಡೆ ಇದ್ದು ಆ ಚುನಾವಣೆಯನ್ನು ಎದುರಿಸಬೇಕು. ನಿಮ್ಗೆಲ್ಲರಿಗೂ ಶುಭವಾಗಲಿ. ನಮ್ಮ ಕಾಂಗ್ರೆಸ್ ಪಕ್ಷದ 15 ಅಭ್ಯರ್ಥಿಗಳು ಗೆದ್ದೇ ಗೆಲ್ತಾರೆ ಅನ್ನೋದು ನನಗೂ ಆತ್ಮವಿಶ್ವಾಸ ಇದೆ, ನಿಮಗೂ ಆತ್ಮವಿಶ್ವಾಸ ಇದೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕಾಂಗ್ರೆಸ್.
ಈ ಒಂದು ಚುನಾವಣಾ ಪ್ರಚಾರ ಸಭೆಗೆ ಆಗಮಿಸಿರ್ತಕ್ಕಂಥ ಬ್ಯಾಡಗಿ ತಾಲೂಕಿನ ಶಾಸಕರು, ಹಿರಿಯರಾಗಿರ್ತಕ್ಕಂಥ ಸನ್ಮಾನ್ಯ BM ಶಿವಣ್ಣವರು ಸಾಹೇಬರನ್ನ ತಮ್ಮೆಲ್ಲರ ಪರವಾಗಿ ತುಂಬ ಹೃದಯದಿಂದ ಆತ್ಮೀಯವಾಗಿ ಸ್ವಾಗತ ಸ್ವಾಗತ ಸುಸ್ವಾಗತ. ಜಿಲ್ಲಾ ಪಂಚಾಯಿತಿಯ ಮಾಜಿ ಸದಸ್ಯರು ಆತ್ಮೀಯರಾದ ಶಿವರಾಜ್ ಹರಿಜನರವರನ್ನ ಆತ್ಮೀಯವಾಗಿ ಸ್ವಾಗತ. ರಟ್ಟಿಹಳ್ಳಿ ಪಂಚಾಯಿತಿಯ.